20 ಕ್ವಿಂಟಾಲ್ ಕಮ್ಮಿ ಆದರೂ ನಮಗೆ ಹೊಡ್ತಾನೆ ಅಲ್ವಾ ರೈತರಿಗೆ?
ಹೌದು, ನಾವು ಇಲ್ಲಿ ಸುತ್ತ.
ಈ ಸಲ ಸುತ್ತಲೂ ಮುತ್ತಲು ನೋಡಿ, ಎಲ್ಲಾದರೂ ಅಂಡು ಹೊಡ್ಕ ಆಗಿರೋದು, ಅರಳುದ್ರಿರೋದು ಎಲ್ಲೂ ಕಾಣಿಸ್ತಾ ಇಲ್ಲ.
ಸರ್, ಹಣ್ಣೊಡ್ಕ ಸಮಸ್ಯೆ ಇತ್ತಾ ಸರ್?
ಇಷ್ಟು ಕಳೆ ಇದೆ. ಹಾಂ,
ಬನ್ನಿ.
ಮುಂಚೆ ಇತ್ತಾ ಹಣ್ಣೊಡ್ಕ ಸಮಸ್ಯೆ?
ಅಂಡೊಡ್ಕ ಭಾಳ ಇತ್ತು ಮೇಡಮ್, ಕಾಯಿ
ಕಾಯಿ ಹೊಡಿಯೋದು.
ಭಾಳ.
ಹೊಡೆಯೋದು ಭಾಳ ಉದ್ರೋದಿತ್ತು. ನಾವು
ಎರೆಹುಳುಗಳಿಕ್ಕೆ ಇವೆಲ್ಲ.
ಇದಕ್ಕೆ ಮೇಲೆ ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ರೆ ತುಂಬಾ ಜಾಸ್ತಿ ಆಗಿದೆ.
ಎಲ್ಲೂ ಅರಳುದ್ರಲ್ಲ, ಎಲ್ಲೂ ಉದುರುತ್ತಾನೂ ಇಲ್ಲ.
ಸರ್, ಅಂಬಲಿ ರೋಗ ಬಂದು ಹಿಂದೆ ಹೋಗಿರೋಂಥ ಗಿಡನೂ ನಂಗೆ ಕಾಣಿಸ್ತು.
ಹಾಂ, ಎರಡಿದೆ ಎರಡಿದೆ, ಅಲ್ಲೊಂದಿದೆ, ಆಮೇಲೆ ಅಲ್ಲಿ ಇಲ್ಲೊಂದಿದೆ ನೋಡಿ.
ಹಾಂ ಹಾಂ ಈಗ Golden Soil ಬಳಸಕ್ಕೆ ಶುರು ಮಾಡಿದ್ಮೇಲೆ ಸುಳಿ ರೋಗ, ಕೊಳೆ ರೋಗ.
ಏನಿಲ್ಲ ಏನಿಲ್ಲ. ಅಲ್ಲೊಂದು ಯಾವುದೋ ಒಂದು ಚಿಗುರಿದೆ ಮೇಡಮ್, ಹೋಗ್ತಾ ಇರೋ ಗಿಡ.
ಹಾಂ, ಚಿಗುರಿದೆ. ಕಾಯಿ ಯಾವ ಥರ ಹಿಡ್ದಿತ್ತು, ಈ ವರ್ಷ ಹೆಂಗ್ ಹಿಡ್ದಿದೆ?
ಮೇಡಮ್, ಹೋದ ವರ್ಷ ಹೆಂಗಿತ್ತು ಅಂದರೆ ಗೊನೆ ಇದ್ದಂಗೆ ಇತ್ತು, ಉದ್ರದ್ದು ಭಾಳ ಉದುರ್ಬಿಡ್ತು.
ಹಾಂ, ಭಾಳ ಉದುರಿತ್ತು.
ಸರ್ರಿಗೆ ಫೋನ್ ಮಾಡಿದ್ದೆ ನಾನು, ಭಾಳ ಹೇಳಿದ್ದೆ ಸರ್ ಉದುರ್ತಾ ಇದೆ ಹೀಗೆ ಅಂತ.
ಹಾಂ
ಆಮೇಲೆ ಅವರು 8 ದಿನಕ್ಕೊಂದು ಸಲ ನೀರು ಕೊಡಿ ಅಂತ ಅಂದರು.
ಹಾಂ
ಆ 8 ದಿನಕ್ಕೊಂದು ಸಲ ನೀರು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹಾಂ
ಇದು ಒಂದು ಸಲಕ್ಕೆ ಒಂದು ರೌಂಡಿಗೆ ನೆಂದು ಬಿಡುತ್ತೆ.
ಹ್ಞೂ
8 ದಿನಕ್ಕೊಂದು ಸಲ ನೀರು ಕೊಡ್ತಾಯಿದ್ವಿ, ಭಾಳ ತೇವಾಂಶ ಮಾಡ್ತಾಯಿಲ್ಲ.
ಹಾಂ
ಆಮೇಲೆ ಟ್ರಂಚಿಂಗ್ ತೆಗ್ಸೋಕೆ ಹೇಳಿದ್ರು, ಟ್ರಂಚ್ ತೆಗ್ಸಿದ್ದೀವಿ.
ಹಾಂ ಎಲ್ಲ ಉಮೇಶ್ ಸರ್ ಗೈಡೆನ್ಸ್ ಮುಖಾಂತರನೇ ಮಾಡಿದ್ಮೇಲೆ ನಿಮ್ಗೆ ಕ್ಲಿಯರ್ ಆಗಿದೆ ಪ್ರಾಬ್ಲಮ್ಮು.
ಹಾಂ, ಅವ್ರ ಮುಖಾಂತರನೇ ಮಾಡಿರೋದು. ಅಲ್ಲೊಂದು 30 ಗಿಡ ಏಲಕ್ಕಿ ಹಾಕಿದ್ದೀವಿ ಮೇಡಮ್.
ಹಾಂ
ನಾವು ಇದಕ್ಕೇನು ಡ್ರಂಚ್ ಕೊಡ್ಬೇಕಾದ್ರೆ ಅದಕ್ಕೂ ಡ್ರಂಚ್ ಕೊಟ್ಟಿರೋದು, ನಾವೇನು ಸ್ಪ್ರೇ ಮಾಡಿಲ್ಲ.
ಹಾಂ ಹಾಂ
ಜೀರಕ್ಷಕ ಅದೆಲ್ಲ ಸ್ಪ್ರೇ ಮಾಡಿದ್ರೆ ಅದು ಇನ್ನೂ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಬಗ್ಗಿದೆ, ಹೌದು.
ಬಗ್ಗಿದೆ ಗೊನೆ ತೂಕಕ್ಕೆ.
ಎರಡು ಕಟಾವ್ ಆಗಿದೆ ಅಂದ್ರಲ್ವಾ ಸರ್?
ಹಾಂ ಸರ್, ಹೋದ ಸಲಕ್ಕೂ ಈ ಸಲಕ್ಕೂ 22 ಕ್ವಿಂಟಲ್ ಡಿಫ್ರೆನ್ಸ್ ಬಂದಿದೆ ಅಪ್ರಾಕ್ಸಿಮೇಟ್.
ಇನ್ನು 4 ಗೊನೆ 5 ಗೊನೆ ಎಲ್ಲ ಹಂಗೆ ಇದ್ದಾವೆ.
ಹಾಂ, ಇನ್ನು 22 ಕ್ವಿಂಟಲ್ ಡಿಫ್ರೆನ್ಸ್ ಬಂದಿದೆ ಹೋದ ಸಲಕ್ಕೂ ಈ ಸಲಕ್ಕೂ.
ಹಾಂ ಹಾಂ
ಈಗ ಬೇರೆ ತೋಟದಲ್ಲಿ ನೋಡಿದ್ರೆ ಈ ಥರ ಸೆಟ್ಟಿಂಗ್ ಆಗಿರುತ್ತಾ?
ಇಲ್ಲ ಇಲ್ಲ, ಅಲ್ಲೇ ಪಕ್ಕದಲ್ಲೇ ಇದೆ, ಪಕ್ಕದ ತೋಟನೇ ಇದೆಯಲ್ಲ, ಅದೇ ನಿಮಗೆ ಎಕ್ಸಾಂಪಲ್ ಅದು.
ಹಾಂ ಹಾಂ
ಮತ್ತು ಇಲ್ಲಿ ನಮ್ಮ ದೊಡ್ಡಪ್ಪ ಅವ್ರದ್ದು ಒಬ್ರದ್ದಿದೆ, ಅದು ಎಕ್ಸಾಂಪಲ್ ನಿಮಗೆ.
ಹಾಂ
ಪುಡಿಯಾಗಿ ಕಾಯಿ ಕಟ್ಟಿದೆ.
ಹೌದು.
ಆಮೇಲೆ ಇದ್ದಿದ್ರು ಉದುರು ಬಿಡೋದು, ಈ ಸಲ ಉದ್ರಿಲ್ಲ, ಅದು ಚೆನ್ನಾಗಿ ಹಿಡಿದಿದೆ ಕಾಯಿ.
ಹಾಂ ಹಾಂ
ಇವರು ಹೋದ ಸಲ ಎಲ್ಲ ಅಂಡೊಡ್ಕ ಭಾಳ ಆಗ್ಬಿಟ್ಟಿತ್ತು ಸರ್.
ಹ್ಞೂ ಹ್ಞೂ
ಅಲ್ಲೇ ನೋಡಿ, ಗರಿ ಕಾಲ್ ಭಾಗ ಕಾಲ್ ಭಾಗ ಟಚ್ ಆಗಿದೆ ಗರಿ.
ಕೊಂಡಿದೆ ಎಲ್ಲ.
ಹ್ಞೂ
ಹೌದು,
ವೆಯ್ಟ್ ನೋಡಿ, ಗರಿ ವೆಯ್ಟ್ ಹೆಂಗಿದೆ
ಇದು ಡಿಸ್ಟೆನ್ಸು ಪ್ಲಾಂಟ್ ಟು ಪ್ಲಾಂಟ್ ಎಷ್ಟು distance ಇದೆ sir?
sir. Madam, 9 to 9 and 9 to 9, ಸಾಲಿಂದ ಸಾಲಿಗೆ 9, ಗಿಡದಿಂದ ಗಿಡಕ್ಕೂ 9.
9 to 9. ಹ್ಞೂ ಸರ್, ಎಲೆ ಚುಕ್ಕೆ ರೋಗದ ಲಕ್ಷಣನೂ ಇದೆ. ಸ್ಪ್ರೇ ಕೊಟ್ಟಿದ್ರಿ ಅಲ್ಲ ಸರ್?
ಹಾಂ, ಸ್ಪ್ರೇ ಕೊಟ್ಟಿದ್ದೆ. ಅಲ್ಲ, ಒಂದು ಸ್ಪ್ರೇ ಕೊಟ್ಟಿದ್ದೆ.
ನೋಡಿ ಇಲ್ಲಿ. ಹಾಂ ಸರ್, ನೋಡಿ.
ಈಗ ನೆಕ್ಸ್ಟು ಇನ್ನೂ ಒಂದು ನೆಕ್ಸ್ಟ್ ಟೈಮಿಂದ ಪೂರ್ತಿ
ಎಲೆ ಚಕ್ಕೆ ರೋಗ.
ಹೌದು, ಮೇಲಿಲ್ಲ ಇವಾಗ.
ಸ್ಪ್ರೇ ಮಾಡಬೇಕೆಲ್ಲ ಸ್ಟಾರ್ಟ್ ಮಾಡ್ಬೇಕು ಮೇಡಮ್.
ಅಲ್ಲ, ಹಳೆ ಎಲೆಯಲ್ಲಿ ಎಲೆ ಚುಕ್ಕೆ ರೋಗದ ಲಕ್ಷಣಗಳು ಕ್ಲೀನಾಗಿ ಕಾಣಿಸ್ತಿದೆ, ಮೇಲ್ಗಡೆ ಇಲ್ಲ.
ಮೇಲೆಲ್ಲೂ ಇಲ್ಲ ಮೇಡಮ್, ಎಲೆ ಚುಕ್ಕೆ ರೋಗ ಎಲ್ಲ ಇಲ್ಲ.
ಮೇಲಿಲ್ಲ ನೋಡಿ, ಹೊಸ ಗರಿಲಿಲ್ಲ, ಅದ್ರ ಕೆಳಗಡೆ ಹಳೆ ಗರಿಲಿದೆ, ಹೊಸ ಗರಿಲಿಲ್ಲ. ಮೋಸ್ಟ್ಲಿ ಸರ್ ಎಲೆ ಚುಕ್ಕೆ ರೋಗನೂ ಕಂಟ್ರೋಲ್ ಆಗುತ್ತೆ ಸರ್ Golden Soil ಬಳಸೋದ್ರೆ.
ಪ್ರಾಡಕ್ಟ್
ಆಗತ್ತೆ ಆಗತ್ತೆ.
ಯಾಕೆಂದ್ರೆ ನಿಮ್
ಸರ್, ಸ್ಪ್ರೇ ಮಾಡಿಸಿದ್ರಾ ನೀವು ಈ ತೋಟಕ್ಕೆ?
ಒಂದು ಸ್ಪ್ರೇ ಮಾಡಿಸಿ, ಒಂದು ಸ್ಪ್ರೇ ಮಾಡಿಸಿದ್ದೆ, ಬಟ್ ಹಿಂಗಾರು ಇನ್ನೂ ಬಂದಿರಲಿಲ್ಲ ಪೂರ್ತಿ.
ಮಾಡಿಸಿದ್ದೀರಾ? ಹಾಂ ಹಾಂ.
ಇದು ಹಳೆ ಎಲೆ, ಹಿಂಗಾರ ಬರೋ ಟೈಮಲ್ಲಿ
ಒಂದು ಸ್ಪ್ರೇ ಮಾಡಿಸಿದ್ದೆ ಅಷ್ಟೆ.
ಯಾಕಂದರೆ ಇದು ನೋಡಿ, ಇದು ಹಳೆ ಗರಿಗಳಲ್ಲಿ ಎಲೆ
ಆಗಿರೋದೇ ಇದು.
ನೆಕ್ಸ್ಟ್ ಟೈಮಿಂದ ಬೋರೋ ಬೂಸ್ಟು, ಆಮೇಲೆ
ಚುಕ್ಕೆ ರೋಗ ಇಲ್ಲಿ ಕಾಣಿಸ್ತಾ ಇದೆ. ಅಲ್ಲಿ ಗಿಡದಲ್ಲಿ ನೋಡಿದ್ರು ಕೂಡ ಕೆಳಗಡೆ ಗರಿಗಳಲ್ಲಿ ಎಲೆ ಚುಕ್ಕೆ ರೋಗ ಇದೆ, ಅದ್ರ ಮೇಲೆಗಡೆ ಗರಿಗಳಲ್ಲಿ ಬಂದಿಲ್ಲ, ಅದು ಸ್ಪ್ರೆಡ್ ಆಗಿಲ್ಲ.
ಸರ್ ಇಲ್ಲಿ ನೋಡಿ, ನೋಡಿ ಇದರಲ್ಲಿ ಇದೆ ನೋಡಿ, ಇದರಲ್ಲಿ ಇಲ್ಲಿ
ಇಲ್ಲಿ ಕ್ಲಿಯರಾಗಿ ಕಾಣಿಸುತ್ತೆ.
ಹಾಂ,
ಕಾಣಿಸ್ತಿದೆ. ಅಲ್ಲಿ ನೋಡಿ ಸರ್, ಆ ಕಡೆ ಇಲ್ಲ.
ಅಲ್ಲೆಲ್ಲ ಇಲ್ಲ. ಅಂದರೆ ಕೆಳಗಡೆ ಗರೀಲಿದೆ ಮೇಡಮ್,
ಇವು ಎರಡರ
ಹೌದು, ಹಳೇ ಇದರಲ್ಲಿ ಇದೆ.
ಮೇಲ್ಗಡೆ ಗರೀಲಿ ಇಲ್ಲ ನೋಡಿ. ಸರ್, ಮೇಯ್ನ್ ಸಮಸ್ಯೆ ಬಂದ್ಬಿಟ್ಟು ಅಡಿಕೆ ಉದ್ರೋದು, ಅರಳು ಉದ್ರೋದು.
ಅರಳುದ್ರದು
ಆಮೇಲೆ ನೀರು ಕಮ್ಮಿ ಕೊಟ್ಟರು ನಂಬಿಕೆ ಇದೆ ಗಿಡ ಬರುತ್ತೆ ಅನ್ನೋದು.
ತಡೆಯುತ್ತೆ. ನೀರು ಕಡಿಮೆ ಆದರೂ ನಮ್ಮ Golden Soil areca power ಎಲ್ಲ ಕೊಡೋದ್ರಿಂದ ನೀರು ಹಿಡಿದಿಟ್ಕೊಳ್ಳೋ ಶಕ್ತಿ ಜಾಸ್ತಿ ಆಗಿ ಗಿಡ ಹೆಲ್ತಿ ಇರುತ್ತೆ.
ತಡೆಯುತ್ತೆ, ಆರಾಮಾಗಿ ತಡೆಯುತ್ತೆ, ತಡೆಯುತ್ತೆ, ಜಾಸ್ತಿ ಇದೆ. ಆಮೇಲೆ ಗಿಡ ಚೆನ್ನಾಗಿ ಫಲ ಚೆನ್ನಾಗಿ ಹಿಡಿತಾ ಇದೆ ನೋಡಿ. ಕಾಯಿ ಹಿಡ್ದಿರೋದು, ಕಾಯಿ ಸೆಟ್ಟಿಂಗು,
ಹೌದು, ಮೇಯ್ನ್ ಕಾಯಿ ಸೆಟ್ಟಿಂಗು, ಆಮೇಲೆ ಗೊನೆ ತೂಕ ಚೆನ್ನಾಗಿ ಬಂದಿದೆ, ಒಳ್ಳೆ ಕಾಯಿ ಹಿಡ್ದಿದೆ.
ತೂಕ
ಹೋದ ವರ್ಷ ಈ ಥರ ಕಾಯಿ ಹಿಡ್ದಿತ್ತ ಈ ಗಿಡಗಳಲ್ಲಿ? ಹೆಂಗೆ?
ಸರ್ ಫಸ್ಟಿಗೆ ಹಿಡ್ದಿರೋ ಥರ ಕಂಡ್ರಿತ್ತು, ಆದರೆ ಭಾಳ ಉದ್ರಿತ್ತು.
ಹಾಂ, ಉದುರಿತ್ತು.
ಅವರು ಅರಳುದ್ರದಕ್ಕೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದಿದ್ದಲ್ಲ ಸರ್,
ಈ ಸರಿ
ಹಾಂ, ಅರಳುದ್ರದಕ್ಕೆ ನಮಗೆ ನಮ್ಮ ಸೈಡು ಈ ಶಿಕಾರಿಪುರ ಭಾಗ ಎಲೆ ಚುಕ್ಕೆ ರೋಗ ಅಥವಾ ಬೇರೆ ಯಾವುದೇ ತೀರ್ಥಹಳ್ಳಿ ಸೈಡ್ ಇರೋ ಥರ ರೋಗಗಳು ಜಾಸ್ತಿ ಇರಲ್ಲ.
ಯಾಕೆಂದರೆ ನೀವು ಫಸ್ಟ್ ಟೈಮ್. ಹಾಂ ಹಾಂ ಇರೋದಿಲ್ಲ.
ನಮಗೇನಪ್ಪ ಹರಳೆ ಮೇಯ್ನು ಮುಖ್ಯವಾಗಿರೋದು, ಮೇಯ್ನ್ ಹರಳೆ ಉದ್ರೋದು,
ಹೌದು.
ಇಟ್ಕೊಳ್ಳೋ ಶಕ್ತಿ ಜಾಸ್ತಿ ಆಗಿದೆ.
ಶಕ್ತಿ ಜಾಸ್ತಿ ಇದೆ.
ಎಲೆ ಚುಕ್ಕೆ ರೋಗ ಕೆಳಗಡೆ ಗರಿಗಳಿಗೆ ಬಂದಿದ್ರು ಮೇಲೆ ಸ್ಪ್ರೆಡ್ ಮಾಡಿಲ್ಲ, ಮೂರು ಉಪಯೋಗ ಆಯಿತು.
ಮಾಡಿಲ್ಲ, ಮೂರು ಉಪಯೋಗ. ಆಮೇಲೆ ಕಾಯಿ ಹೊಡೆಯೋದು ನಿಂತಿದೆ.
ಕಾಯಿ ಒಡೆಯೋದು ನಿಂತಿದೆ.
ಹೋದ ವರ್ಷ ಎರಡೇ ಬೋರಲ್ಲಿ ಇದ್ದಿದ್ದು, 11 ಎಕರೆಯಿಂದ ಎರಡೇ
ಹಾಂ,
ಹ್ಞೂ ಹ್ಞೂ
ಬೋರಲ್ಲು. ಆದರೂ ನೀರು ಕಮ್ಮಿ ಕೊಟ್ಟರು ಮೇಂಟೈನ್ ಆಗಿದೆ ನಮಗೆ.
ನೀವು 11 ಎಕರೆಗೆ 2 ಬೋರ್ವೆಲ್ಲು
ಮೇಂಟೈನ್ ಆಗಿದೆ.
4 ಇದ್ದಿದ್ದು 2 ಆಗ್ಬಿಟ್ಟಿತ್ತು ಬೋರ್ ನೀರು ಕಮ್ಮಿಯಾಗಿ.
ಅಂದ್ರೆ ಹಾಂ ನೀರು ಕಮ್ಮಿಯಾಗಿ.
ಹಾಂ,
ಬೋರ್ ಹೊಡೆಸಿ 1.5 ತಿಂಗಳು ನಾವು ನೀರು ಕೊಡೋಕ್ಕೆ ಸರಿಯಾಗಿ ಆಗಿಲ್ಲ, ಆದರೂ ತಡೆದಿದೆ ನಮಗೆ.
ಹಾಂ ಹಾಂ ಮತ್ತು ಎರೆಹುಳುಗಳ ಹಿಕ್ಕೆ ನಮ್ಮ ತೋಟಕ್ಕೆ ತುಂಬ ಕಾಣಿಸ್ತಿದೆ, ಚೆನ್ನಾಗಿದೆ ನಿಂತಿದೆ.
ಓಕೆ ಓಕೆ. ಮೇಯ್ನ್ ಏನಂದರೆ ಅರಳು ಉದುರಿಯೋದು ನಿಂತಿದೆ. ಏನು ಸರ್, ನಿಂತಿದ್ರೆ ಗೊನೆಯಲ್ಲಿ ಈ ಥರ ಕಾಣಿಸೋದು ಅಲ್ವಾ?
ಅರಳುದ್ರದ್ದು ನಿಂತಿದೆ ಸರ್, ಚೆನ್ನಾಗಿದೆ ನೋಡಿ, ಗೊನೆಗಳೇ ನೋಡಿ ಸರ್.
ಸೆಟ್ಟಿಂಗು ಯಾವ ರೀತಿ ಇದೆ, ಎಲ್ಲ ತುಂಬು ಗೊನೆ.
ಇನ್ನೂ 4 ಗೊನೆ, ಒಂದರಲ್ಲಿ 3, ಒಂದರಲ್ಲಿ 5, 6, 7 ಮುಟ ಇದೆ.
6 7 ಮಟ್ಟ ಐತಲ್ಲ.
ನಾವು ಹೇಳಿದ್ರೆ ನಮ್ಮ ಜೊತೆ ಕೆಲಸ ಮಾಡೋರು ಹೇಳ್ತಾರೆ ಸರ್, ಈ ಸಲ ಚೆನ್ನಾಗಿದೆ.
ಹ್ಞೂ ಈ ಥರ ಚೆನ್ನಾಗಿದೆ.
7ರವರೆಗೂ ಐತೆ. ಆಗಲೇ ಒಂದು ಸ್ವಲ್ಪ ಎರಡು ಸರಿ ಕಟಾವಾಗೈತೆ
ಎಲ್ಲೂ ಬೇಜಾನಿದೆ ಎರೆಹುಳುಗಳು ನೋಡು.
ಹಾಂ,
ಬಾ,
ಇಲ್ಲಿ ಬರಂತ
ಯಾರಾದರೂ ಬಂದು ನೋಡಿದ್ರೆ ಏನು ಹೇಳ್ತಾರೆ ಸರ್? ನಿಮ್ಮ ಸ್ನೇಹಿತರಾಗ್ಬೋದು ಅಥವಾ ಯಾರಾದರೂ?
ಚೆನ್ನಾಗಿ ಬಂದಿದೆ ಅಂದರು. ಇವ್ರು ನಮ್ಮ ಕೆಲಸದವ್ರಿಗೆ ಕೇಳ್ತೀವಲ್ಲ, ಯಾಕಂದರೆ ಅವರೇ ಎಲ್ಲ ಅಡಿಕೆ ಎಲ್ಲ ಆರಿಸೋದು.
ಹಾಂ ಹಾಂ ಹಾಂ
ಈಗ ನೋಡಿ, ಆ ಥರ ಅಡಿಕೆ ಆಗಿದ್ರೆ ಉದುರು ಬಿಡೋದು, ಹಳದಿ ಆಗಿದ್ದಿದ್ರು ಉದುರು ಬಿಡೋದು.
ಹಾಂ ಹಾಂ ಹಾಂ
ಈ ಸಲ ಉದುರಿಲ್ಲ, ಅದು ಚೆನ್ನಾಗಿ ಹಿಡ್ದಿದೆ ಕಾಯಿ.
ಹಾಂ
ಇವರು ಹೋದ ಸಲ ಎಲ್ಲ ಅಂಡೊಡ್ಕ ಭಾಳ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಕಾಯಿ ಹೊಡೆಯೋದು.
ಮಾಗಿ ಮಾಡಿಸಿದ್ದೆ ಹೋದ ಸಲ ಸರ್, 3 ಸಲ ಮಾಗಿ ಮಾಡಿಸಿದ್ದೆ.
ಹಾಂ ಹಾಂ ಹಾಂ.
ಅದೆಲ್ಲ ನಿಲ್ಲಿಸ್ಬಿಟ್ಟಿದ್ದೀನಿ ಈಗ. ಕಸ ನೋಡಿ ನೀವೇ ಎಷ್ಟಿದೆ ಕಸ ಇದ್ದರೂ ನಾವು
ಕಸ ಇರಲಿ, ನಿಮ್ಮ ತೋಟದಲ್ಲಿ ನೆರಳು ನೋಡಿ ಸರ್ ಹೆಂಗಿದೆ, ನೆರಳು ನೋಡಿ ಈಗ ಎಷ್ಟು ಚೆನ್ನಾಗಿದೆ.
ಬಿಸಿಲೇ ಇಲ್ಲ ಇಲ್ಲಿ, ತಣ್ಣಗಿದೆ. ಗರಿಯಿಂದ ಗರಿಗೆ ಎಲ್ಲ ಕೂಡ್ಕೊಂಡಿದೆ.
ಟಚ್ ಆಯ್ತು, ಎಲ್ಲ ಚೆನ್ನಾಗಿ ಹಿಡಿತಾ ಇದೆ ನೋಡಿ. ಕಾಯಿ ಹಿಡ್ದಿರೋದು, ಕಾಯಿ ಸೆಟ್ಟಿಂಗು,
ಹೌದು, ಮೇಯ್ನ್ ಕಾಯಿ ಸೆಟ್ಟಿಂಗು, ಆಮೇಲೆ ಗೊನೆ ತೂಕ ಚೆನ್ನಾಗಿ ಬಂದಿದೆ, ಒಳ್ಳೆ ಕಾಯಿ ಹಿಡ್ದಿದೆ.
ತೂಕ.